ನಮಸ್ತೆ ವೀಕ್ಷಕರೇ, ನಿಮ್ಮ ಲವ್ವರು ಬ್ರೇಕಪ್ ಆಗಿದ್ರೆ ಅಥವಾ ನೀವು ಪ್ರೀತಿಸಿದವರು, ನೀವು ಇಷ್ಟಪಟ್ಟವರು ನಿಮ್ಮ ಜೊತೆಯಲ್ಲೇ ತುಂಬ ವರ್ಷಗಳೇ ಇದ್ದು ಇವಾಗ ನಿಮ್ಮ ಪ್ರೀತಿಯಲ್ಲಿ ಬ್ರೇಕಪ್ ಮಾಡಿ ನಿಮ್ಮಿಂದ ದೂರ ಆಗಿದ್ದರೆ ಈ ತಂತ್ರ ಮಾಡಿ. ಒಂದು ಹಳದಿ ದಾರವನ್ನು ತಗೋಬೇಕು, 5 ಲವಂಗವನ್ನು ತಗೋಬೇಕು ವೀಕ್ಷಕರೇ. ಲವಂಗ ತಗೊಂಡು ಈ ಮಂತ್ರವನ್ನು ಹೇಳ್ತಾ ಆ ಲವಂಗವನ್ನು ಕಟ್ಟಬೇಕು, ಹಳದಿ ದಾರದಲ್ಲೇ ಕಟ್ಟಬೇಕು. ಅವರ ಹೆಸರನ್ನು ನೆನೆಸ್ಕೊಳ್ಳಿ. ಓಂ ಕಾಮದೇವಾಯ ಕುರು ಕುರು ಸ್ವಾಹ, ಓಂ ಕಾಮದೇವಾಯ ಕುರು ಕುರು ಸ್ವಾಹ. ಅವರ ಹೆಸರನ್ನು ಹೇಳಿ 5 ಲವಂಗವನ್ನು ಕಟ್ಟಿ ನಿಮ್ಮ ಎಡಗಾಲಿಗೆ ಇದನ್ನು ಕಟ್ಕೋಬೇಕು. ನೈಟು ಕಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ವೀಕ್ಷಕರೇ ಅರಳಿ ಮರ ಹತ್ರ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ, ಯಾರು ದೂರ ಆಗಿದ್ರೋ ಯಾರು ಬರೋದಿಲ್ವೋ ಅವರಾಗೆ ಬರ್ತಾರೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.